ಎಲ್ಲರಿಗೂ ನಮಸ್ಕಾರ. 2025 ಮತ್ತು 26 ಸಾಲಿನ ದ್ವಿತೀಯ PUCಯ ಪೂರ್ವಸಿದ್ಧ ಪರೀಕ್ಷೆಯ ಇಂದು ನಡೆದ ಇತಿಹಾಸ ಸಂಬಂಧಪಟ್ಟಂಥ ಸಂಪೀಕ್ಷ ಕೀ ಉತ್ತರಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. MCQ ಬಂದ್ಬಿಟ್ರೆ, ಚೋಳರ ಗ್ರಾಮಾಡಳಿತವನ್ನು ತಿಳಿಸುವ ಶಾಸನ ಯಾವುದಂದರೆ ಅದಕ್ಕೆ ಸರಿಯಾದ ಉತ್ತರ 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 ಮೇರು ಶಾಸನ ಆಗಿರುತ್ತೆ. ಇನ್ನು ಎರಡನೇ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಘಲಕನ ಒಬ್ಬ ಪರಸ್ಪರ ವಿರುದ್ಧ ಗುಣಗಳ ಮಿಶ್ರಣವಾಗಿದ್ದಾನೆ ಎಂದು ಹೇಳಿದವರು ಆಪ್ಷನ್ಸ್ ಎ VM Smith ಅವರು ಹೇಳ್ತಾರೆ. ಮೂರನೇ ಪ್ರಶ್ನೆ, ಬಹುಮನಿ ಸುಲ್ತಾನರ ಮೊದಲ ರಾಜಧಾನಿ? ಸರಿಯಾದ ಉತ್ತರ ಗುಲ್ಬರ್ಗ. ನಾಲ್ಕನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಸಂಬಂಧಿಸಿದ ಈ ಕೆಳಗಿನ ಯಾವುದು ಹೇಳಿಕೆ ತಪ್ಪಾಗಿದೆ? ಆಪ್ಷನ್ಸ್ ಬಿ, ಯುದ್ಧವು ಮಂಗಳೂರು ಒಪ್ಪಂದಕ್ಕೆ ಕೊನೆಗೊಂಡಿತು. ಐದನೇ ಪ್ರಶ್ನೆ, ಅಸಹಕಾರ ಚಳವಳಿಯನ್ನು ಹಿಂದಕ್ಕೆ ಪಡೆಯಲು ಕಾರಣವೇನು ಘಟನೆ? ಅದಕ್ಕೆ ಸರಿಯಾದ ಉತ್ತರ ದಂಡಿ ಯಾತ್ರೆ. ದಂಡಿ ಯಾತ್ರೆಯನ್ನು ಕೈಗೊಂಡರು. ಇನ್ನು ಕೊಟ್ಟಿರುವಲ್ಲಿ ಸರಿಯಾದ ಬಿಟ್ಟ ಸ್ಥಳ ನೋಡಿದರೆ, ಸಿಂಧು ಜನರ ಪ್ರಧಾನ ದೇವತೆ ಮಾತೃದೇವತೆ. ನಂತರ ಚಾಲುಕ್ಯರ ಮೊದಲ ರಾಜಧಾನಿ ಮ್ಯಾನಕೇಟ. ಗುರುಗ್ರಂಥ ಸಾಹೇಬ ಗ್ರಂಥವನ್ನು ಗುರುಮುಖಿ ಲಿಪಿಯಲ್ಲಿದೆ. ಭಾರತದಲ್ಲಿ ಪೋರ್ಚುಗೀಸರ ಪ್ರಥಮ ಗವರ್ನರ್ ಫ್ರಾನ್ಸಿಸ್ಕೋ ಡಿ ಅಲ್ಮೇಡ ಆಗಿರ್ತಾರೆ. ಗಂಗಾಧರರಾವ್ ದೇಶಪಾಂಡೆ ಅವನು ಕರ್ನಾಟಕದ ಗಾಂಧಿ ಎಂದು ಪ್ರಸಿದ್ಧರಾಗಿದ್ದಾರೆ. ಇನ್ನು ಹೊಂದಿಸಿ ಬರೆಯಲ್ಲಿ ಕಾಕುಸ್ತವರ್ಮ ಅನ್ನೋದು ಅವರು ಒಂದು ಏನಾದ್ರೆ ಅಂದರೆ ಒಂದು ಕುಶಾನರ ಅರಸರಾಗಿರ್ತಾನೆ. ಇನ್ನು ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯ, ಶಹಜಹಾನ್ ತಾಜ್ ಮಹಲನ್ನು ನಿರ್ಮಿಸ್ತಾನೆ. ಮಧ್ವಾಚಾರ್ಯರು ಅಷ್ಟಮಠಗಳನ್ನ ಕಟ್ತಾರೆ. ಸರ್ ವಿಶ್ವೇಶ್ವರರು ಅವರು ಕೈಗಾರಿಕೆ ವಿಲಭ ವಿನ್ಯಾಸ ಅಂತ ಹೇಳ್ತಾರೆ. ಇನ್ನು ಕೆಳಗಿನ ಪ್ರಶ್ನೆಗೆ ಒಂದು ವರ್ಡ್ ಕ್ವಶನ್ಸಲ್ಲಿ, ಮ್ಯಾನ್ಸೋದಾರ ಎಂದರೆ ಪದರ ಅರ್ಥ ಮಡಿದವರ ದಿಬ್ಬ ಅಥವಾ ಸತ್ತವರ ದಿಬ್ಬ ಎಂದರ್ಥ. ಕಾನಿಷ್ಕನ ಬೌದ್ಧ ಧರ್ಮವನ್ನು ಸ್ವೀಕರಿಸುವ ಪ್ರಭಾವ ಬೀರಿದ ವ್ಯಕ್ತಿ ಯಾರು ಅಂತ ಕೇಳ್ತಾರೆ. ಅಲ್ಬೆರೂನಿ ಪ್ರಸಿದ್ಧ ಕೃತಿ ಏನು ಅಂತ ಇದೆ. ರಾಮಾನುಜಾಚಾರ್ಯರು ಸಿದ್ಧಾಂತವನ್ನು ಹೆಸರಿಸಿದರೆ ವಿಶಿಷ್ಟ ದ್ವೈತವನ್ನು ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಬಂಗಾಳವನ್ನು ಏಕೆ ವಿಭಜಿಸ್ತಾರೆ ಅಂತ ಕ್ವಶನ್ ಇರುತ್ತೆ. ಇನ್ನು 17ನೇ ಪ್ರಶ್ನೆ ನೋಡೋಣ. ಭಾಗ ಬಿ ಅಲ್ಲಿ ಕೊಟ್ಟಂತ ಭಾರತವನ್ನು ಪಶ್ಚಿಮದೊಂದಿಗೆ ಸಂಪರ್ಕಿಸುವ ಯಾವ್ದಾದ್ರು ಎರಡು ಕಣಿವೆಗಳಂದರೆ ಬೋಲಾನ್ ಮತ್ತು ಬೈಬರ್ ಅಂತ ಕರಿತೀವಿ. ಹಾಗೆ ಪ್ರಾಕ್ತನ ಅಥವಾ ಪುರಾತನ ಆಧಾರಗಳೆಂದರೇನು? ಮೆಸೋಲಿಥಿಕ್ ಅಂದರೆ ಏನು? ಸಿಂಧೂ ನಾಗರಿಕತೆ ಅಂತ್ಯಕ್ಕೆ ಎರಡು ಕಾರಣಗಳನ್ನು ತಿಳಿಸಿ ಅಂದರೆ ಸಾಂಕ್ರಾಮಿಕ ರೋಗಗಳ ಕಾರಣ ಇರ್ಬೋದು ಮತ್ತು ಬದಲಾವಣೆ ಮಾಡಿ ಸ್ಥಳವನ್ನು ಬದಲಾಯಿಸ್ತಿರ್ಬೋದು. ಮೌರ್ಯ ಸಂತತಿಯ ಇತಿಹಾಸ ತಿಳಿಯಲು ಸಹಾಯಕವೇನು ಅಂದರೆ ಇತ್ಸಿಂಗನ ಬರವಣಿಗೆಗಳಂತ ಕರಿತೀವಿ. ಚಾಲುಕ್ಯರ ಎರಡು ಪ್ರಮುಖ ಕಲೆ ಮತ್ತು ವಾಸ್ತುಶಿಲ್ಪ ಕೇಂದ್ರಗಳಂದರೆ ಅಮರಾವತಿ ಸ್ತೂಪ ಮತ್ತು ಸಾಂಚಿ ಸ್ತೂಪ ಅಂತ ಕರಿತೀವಿ. ಶಿವಾಜಿಯು ಸಂಗ್ರಹಿಸುತ್ತಿದ್ದ ಎರಡು ಪ್ರಮುಖ ತೆರಿಗೆಗಳಂದರೆ ಚೌತ್ ಮತ್ತು ಸರ್ದೇಶಮುಖಿ ತೆರಿಗೆಗಳಿರ್ತವೆ. ಚಿಕ್ಕದರ ದೇವರಾಜರ ಒಡೆಯರನ್ನು ನವಕೋಟಿ ನಾರಾಯಣ ಅಂತ ಕರಿತಿದ್ರಿ. ಶಂಕರಾಚಾರ್ಯರನ್ನು ಪಶ್ಪನಾಥ ತಸ್ಪನಾಥ ಅಂದರೆ ಅವರು ಗಣೇಶ ಮತ್ತು ಎಲ್ಲ ಹಿಂದೂ ದೇವರುಗಳನ್ನು ಪೂಜೆ ಮಾಡೋದ್ರಿಂದ ಅವರನ್ನು ಕರಿತೀವಿ. ಅನುಭವ ಮಂಟಪವನ್ನು ಸ್ಥಾಪಿಸಿದವರು ಬಸವೇಶ್ವರರು. ಸಹಾಯಕ ಸೈನ್ಯ ಪದ್ಧತಿನ ಎರಡು ನಿಬಂಧನೆಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಸೊ ಅಲ್ಲಿ ನೋಡಿ, ಟಿಪ್ಪು ತನ್ನ ಅರ್ಧದ ರಾಜ್ಯವನ್ನು ಬಿಟ್ಟು ಕೊಡಬೇಕು ಮತ್ತು ಯುದ್ಧದ ನಷ್ಟವನ್ನು ತಾನು ಅನುಭವಿಸಬೇಕು, ತನ್ನ ಅರ್ಧ ರಾಜ್ಯವನ್ನು ಬಿಟ್ಟು ಕೊಡಬೇಕಾಗುತ್ತೆ. ಸ್ವಾಮಿ ವಿವೇಕಾನಂದ ಪ್ರಕಟಿಸಿದ ಪತ್ರಿಕೆ ಅಂದರೆ ಬಂಗಾಳ ವೃತ್ತಪತ್ರಿಕೆ ಆಗಿರ್ತವೆ. ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ 1895ರಲ್ಲಿ ನಡೆಯುತ್ತೆ.
ಅದನ್ನು ಜವಾಹರ್ಲಾಲ್ ನೆಹರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಇನ್ನು ಭಾಗ ಸಿಯಲ್ಲಿ ಕೊಟ್ಟಂಥ ಮಹಾವೀರನ ಬುದ್ಧ ಮತ್ತು ಬೋಧನೆ ಇರ್ಬೋದು, ಅಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳಿರ್ಬೋದು, ಬ್ರಿಟಿಷ್ ಆಡಳಿತ ಭಾರತ ಶಿಕ್ಷಣ ಮೇಲೆ ಪ್ರಭಾವ ಬೀರಿದ ಕುರಿತು ಬರೆಯಿರಿ, ಕರ್ನಾಟಕ ಏಕೀಕರಣ ಚಳವಳಿಯ ಸಂಕ್ಷಿಪ್ತವಾಗಿ ವಿವರಿಸಿ. ಭಾಗ ಡಿಯಲ್ಲಿ ಕೊಟ್ಟಿರುವಂಥ ಸರಿಯಾದ ನಾವು ಕೊಟ್ಟಂಥ ಪ್ರಶ್ನೆಗಳು ಕಂಡಿರ್ಬೋದು. ಗುಪ್ತರ ಕಾಲವನ್ನು ಸುವರ್ಣಯುಗ ಅಂತ ಕರೀಲಿಕ್ಕೆ ಕಾರಣ ಇರ್ಬೋದು, ಅಕ್ಬರನ ಜೀವನ ಮತ್ತು ಸೈನಿಕ ಸಾಧನೆಯನ್ನು ಕೊಟ್ಟಿರ್ತೀವಿ. ಹಾಗೆ ಭಾರತ ಮೊದಲ ಸ್ವತಂತ್ರ ಸಂಗ್ರಾಮಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ಕೊಟ್ಟಿದ್ವಿ. ಇನ್ನು ಕಾನೂನು ಕ್ರಮವನ್ನು ನೋಡೋಣ. ಇಲ್ಲಿ ಮೊದಲನೇ ಬರೋದು ಮೊದಲನೇ ತೆರನ್ ಯುದ್ಧ ಬರುತ್ತೆ. ಆ್ಯಂಡ್ ಎರಡನೇದು ಸತೀ ನಿಷೇಧ ಕಾಯ್ದೆ ಜಾರಿಗೆ ಬರುತ್ತೆ. ಮೂರನೇದು ಭಾರತ ಬಿಟ್ಟು ತೊಲಗಿ ಚಳವಳಿ ಬರುತ್ತೆ. ಇನ್ನು ನರ್ಮದಾ ನದಿ ಕಾಳಗ ಬರುತ್ತೆ. 39 ಪ್ರಶ್ನೆ ಮ್ಯಾಪಿಂಗ್ ಪ್ರಶ್ನೆ ಇರುತ್ತೆ. ಪಾಟ್ಲಿಪುತ್ರ, ಹಳೆಬೀಡು, ಬಿಜಾಪುರ, ಕಲ್ಕತ್ತಾ ಮತ್ತು ದಂಡಿ. ಸೊ ಪಾಟ್ಲಿಪುತ್ರವನ್ನು ಪ್ರಸ್ತುತ ಪಟ್ನಾ ಎಂದು ನಾವು ಕರಿತೀವಿ. ಸೊ ಅದನ್ನಾಗಿ ಬರೀ ಇದು ಕುಶಾನರ ಒಂದು ರಾಜಧಾನಿಯಾಗಿತ್ತು. ಹಳೆಬೀಡು ಬಗ್ಗೆ ಬರೆಯಬೇಕು. ಬಿಜಾಪುರ ಪ್ರಸ್ತುತ ಇದು ಗೋಲ್ ಗುಂಬಜಾಗಿದೆ. ಅಲ್ಲಿ ಚಾವುಂಡರಾಯ ಅದನ್ನು ಕಟ್ತಾನೆ. ಕಲ್ಕತ್ತಾದ ಬಗ್ಗೆ ಇದೆ. ಆ್ಯಂಡ್ ದಂಡಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹನ ಆರಂಭಿಸ್ತಾರೆ. ಇವು 39ನೇ ಪ್ರಶ್ನೆ ಆಗಿರ್ತವೆ. Okay, thank for watching.